अंदर का लेके आएंगे बाबा।
ಓಂ ಶಾಂತಿ. ಶಿವರಾತ್ರಿಯ ನಿಮಿತ್ತ ತಮ್ಮೆಲ್ಲರಿಗೆ ಬ್ರಹ್ಮಕುಮಾರಿ ರಿಟ್ರೀಟ್ ಸೆಂಟರ್ ಅಮೃತ ಸರೋವರಕ್ಕೆ ಶಿವರಾತ್ರಿಯ ನಿಮಿತ್ತ ಹಾರ್ದಿಕ ಸ್ವಾಗತ ಕೊಡ್ತೇವೆ. ಶಿವ ನಮ್ಮೆಲ್ಲರ ಆರಾಧ್ಯ ದೈವ. ಇಡೀ ಜಗತ್ತಿಗೆ ಜಗದೇಕ ಒಡೆಯ ಒಬ್ಬನೇ ಎನ್ನುವ ಸತ್ಯವನ್ನು ಸಾರಿ ಹೇಳಲಿಕ್ಕೆ ಈ ಶಿವರಾತ್ರಿ ಹಬ್ಬವನ್ನು ವಿಶ್ವದಲ್ಲಿರುವಂತಹ 140 ದೇಶಗಳಲ್ಲಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಬೃಹತ್ ಶಿವರಾತ್ರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತದೆ. ಏಕದೇವನ ಸಂದೇಶವನ್ನು ನೀಡಿ ಎಲ್ಲರನ್ನ ಏಕತೆಯ ಸೂತ್ರದಲ್ಲಿ ಪೋಣಿಸಿ ವಿಶ್ವ ಶಾಂತಿಗೆ ನಾಂದಿ ಹಾಡಲಿಕ್ಕೆ ಈಶ್ವರಿ ವಿಶ್ವವಿದ್ಯಾಲಯ ಶ್ರಮಿಸ್ತಾ ಇದೆ. ಈ ವರ್ಷ ಕಲಬುರಗಿಯ ಅಮೃತ ಸರೋವರ ಬ್ರಹ್ಮಕುಮಾರಿ ರಿಟ್ರೀಟ್ ಸೆಂಟರ್ನಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರು, ಇಲ್ಲಿಯ ಸಾಧಕರೇ ಸೇರಿ ಭತ್ತದಲ್ಲಿ ವಿಶೇಷ 25 ಅಡಿ ಶಿವಲಿಂಗವನ್ನು ಅಲಂಕರಿಸಿದ್ದಾರೆ.